ಪ್ರೀತಿ ಸಂಬಂಧದ ಮಾತುಗಳು ಮತ್ತು ಸಮಾಜದಲ್ಲಿ ಅದರ ಒಂದು ಸ್ಥಾನಮಾನ. ನಮಸ್ಕಾರ ಸ್ನೇಹಿತರೆ, ನಾನು ಡಾಕ್ಟರ್ ಸಂದೀಪ್. ನಮ್ಮ ಚಾನಲ್ನಲ್ಲಿ ಆರೋಗ್ಯದ ಬಗ್ಗೆ, ರೋಗದ ಲಕ್ಷಣಗಳ ಬಗ್ಗೆ, ಮನೆಮದ್ದುಗಳ ಬಗ್ಗೆ, ಮಾನವನ ಸರ್ವಾಂಗೀಣ ಬೆಳವಣಿಗೆಗಳ ಬಗ್ಗೆ ನಾನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀನಿ. ಈ ವಿಷಯಗಳಲ್ಲಿ ನಿಮ್ಗೆ ಏನಾದ್ರು ಆಸಕ್ತಿ ಇತ್ತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸೊ ಈಗಿನ ಒಂದು ಸಮಾಜದಲ್ಲಿ ಸಂಬಂಧಗಳು ಬಹಳಷ್ಟು ಭಿನ್ನವಾಗಿ ಮಾರ್ಪಡ್ತಾ ಇದ್ದಾವೆ. ಸೊ ಹೀಗಾಗಿ ನೀವು ಕೇಳಿರ್ಬಹುದು ಬಾಡಿ ಕೌಂಟ್. ಈಗಿನ ಇನ್ಸ್ಟಾಗ್ರಾಮ್ ಜಗತ್ತಿನಲ್ಲಿ ಮತ್ತು ಯೂಟ್ಯೂಬ್ನ ಒಂದು ಹಾವಳಿಯಿಂದ ಏನಾಗಿದೆ ಅಂತ ಹೇಳಿದ್ರೆ, ಈಗ ಹುಡುಗ ಮತ್ತು ಹುಡುಗಿಯರು ಬಾಡಿ ಕೌಂಟ್ಗಳನ್ನು ಕೇಳ್ತಾ ಇರ್ತಾರೆ. ಸೊ ಇದು ಬಹಳಷ್ಟು ಪ್ರಚಲಿತವಾದ ಒಂದು ವಿಷಯವಾಗಿದ್ರೂ ಸಹಿತ ಎಷ್ಟು ಜನಕ್ಕೆ ಇದ್ರ ಬಗ್ಗಿನ ಅರಿವು ಮತ್ತು ಇದ್ರ ಬಗ್ಗಿನ ಒಂದಿಷ್ಟು ಮಾಹಿತಿ ಇಲ್ವೇ ಇಲ್ಲ ಸ್ನೇಹಿತರೆ. ಸೊ ಈಗ ಸಂಬಂಧಗಳು ಅಂತ ಅಂದ್ರೆ ನಾವು ತಿಳ್ಕೊಳೋದೇನು ಅಂತ ಹೇಳಿದ್ರೆ ಪ್ರೀತಿ, ನಂಬಿಕೆ ಮತ್ತು ಜೀವನದಲ್ಲಿ ಬರುವಂತಹ ಸಂಬಂಧಗಳ ಹೊಂದಾಣಿಕೆ. ಸೊ ಇದಿಷ್ಟು ಸಂಬಂಧಗಳು ಹೇಗಿದೆ ಮತ್ತು ಸಂಬಂಧಗಳು ಎಷ್ಟು ಗಟ್ಟಿ ಇದೆ ಅನ್ನೋದ್ರ ಬಗ್ಗೆ ಹೇಳುತ್ತೆ. ಆದರೆ ಈಗಿನ ಒಂದು ಇನ್ಸ್ಟಾಗ್ರಾಮ್ ಮತ್ತು ಸೋಷಿಯಲ್ ಮೀಡಿಯಾದ ಜಗತ್ತಿನಲ್ಲಿ ಬಾಡಿ ಕೌಂಟ್ ಬಹಳಷ್ಟು ಪ್ರಚಲಿತವಾಗಿದೆ. ಸೊ ಬಾಡಿ ಕೌಂಟ್ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಒಟ್ಟಿಗೆ ಸಂಬಂಧ ಅಂತ ಹೇಳಿ ಸಂಭೋಗದ ಸಂಬಂಧ ಅಂತನೂ ಹೇಳ್ತೀವಿ ಸ್ನೇಹಿತರೆ. ಸೊ ಹೀಗಾಗಿ ಈಗ ಒಬ್ಬ ವ್ಯಕ್ತಿ ಎಷ್ಟು ಜನರ ಒಟ್ಟಿಗೆ ಈ ಒಂದು ಸಂಬಂಧವನ್ನ ಇಟ್ಕೊಂಡಿದ್ದಾನೆ ಅನ್ನೋದನ್ನ ಬಾಡಿ ಕೌಂಟ್ ಅಂತ ಈಗಿನ ಒಂದು ಪೀಳಿಗೆ ಹೇಳ್ತಾರೆ. ಈಗ ಸಂಭೋಗದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ DNAಗಳು ಚೇಂಜ್ ಆಗುತ್ತೆ ಹುಡುಗಿಯಲ್ಲಿ ಮತ್ತು ಹುಡುಗನಲ್ಲಿ. ಸೊ ಇದೇ ಕಾರಣದಿಂದ ನಮ್ಮ ಪೂರ್ವಜರು ವೇದಗಳ ಕಾಲದಿಂದ ಅಥವಾ ಹಿಂದಿನ ಕಾಲದಲ್ಲಿ ಏನ್ ಮಾಡ್ತಿದ್ರು ಅಂತ ಹೇಳಿದ್ರೆ, ಯಾವ ಒಂದು DNA, ಯಾವ ಒಂದು ಗೋತ್ರಕ್ಕೆ ಈ ಹುಡುಗ ಅಥವಾ ಹುಡುಗಿ ಸಂಬಂಧಪಟ್ಟಿದ್ದಾರೆ, ಯಾವ ಒಂದು ಜನಾಂಗಕ್ಕೆ, ಯಾವ ಒಂದು ಜಾತಿಗೆ, ಯಾವ ಒಂದು ಪರಿವಾರಕ್ಕೆ ಈ ಹುಡುಗ ಅಥವಾ ಹುಡುಗಿ ಸಂಬಂಧಪಟ್ಟಿದ್ದಾರೆ ಅನ್ನೋದನ್ನ ನೋಡ್ಲಿಕ್ಕೆ ನಾವು ಗೋತ್ರಗಳನ್ನ ಕೇಳ್ತಾ ಇದ್ವಿ, ಜಾತಿಗಳನ್ನ ಕೇಳ್ತಾ ಇದ್ವಿ ಮತ್ತು ಅವರ ಪರಿವಾರದ ಬಗ್ಗೆ ಕೇಳ್ತಾ ಇದ್ವಿ, ಅವರ ಪೂರ್ತಿಯಾದ ವ್ಯಕ್ತಿತ್ವ ಬಗ್ಗೆ ನಾವು ತಿಳ್ಕೊಳ್ತಾ ಇದ್ವಿ. ಈ ಒಂದು ಸಮಾಜದಲ್ಲಿ ಈ ರೀತಿ ಇತ್ತು ಅಂತ ಹೇಳಿದ್ರೆ, ವೆಸ್ಟರ್ನ್ ಸಮಾಜ ಅಂತ ಹೇಳಿದ್ರೆ ಪಾಶ್ಚಿಮಾತ್ಯ ಸಮಾಜದಲ್ಲಿ ಯಾವುದೇ ಒಂದು ಪರಿವಾರ ಇಲ್ಲ, ಯಾವುದೇ ಒಂದು ಜನಾಂಗ ಇಲ್ಲ, ಯಾವುದೇ ಒಂದು ಬೇರುಗಳು ಇಲ್ವೇ ಇಲ್ಲ. ಸೊ ಹೀಗಾಗಿ ಅವರು ಸಾಮಾನ್ಯವಾಗಿ ಕಾಡು ಜಾತಿಯ ಜನಾಂಗದವರು. ಹೀಗಾಗಿ ಅವ್ರಿಗೆ ಬಾಡಿ ಕೌಂಟ್ ಬಹಳ ಮುಖ್ಯ. ಯಾಕೆ ಅಂತ ಹೇಳಿದ್ರೆ ಬಾಡಿ ಕೌಂಟಿಂದ DNA ಎಷ್ಟು ಮುಂದೆ ಹೋಗಿದೆ ಅಥವಾ ಎಷ್ಟು ಹಿಂದೆ ಇದೆ ಅಂತ ಅನ್ನುವ ಒಂದು ಸಂದರ್ಭ ಅವರ ಒಂದು ವ್ಯೂ ಪಾಯಿಂಟಲ್ಲಿ, ಅವರ ಒಂದು ದೃಷ್ಟಿಕೋನದಲ್ಲಿ. ಸೊ ಹೀಗಾಗಿ ನಮ್ಮ ಒಂದು ದೃಷ್ಟಿಕೋನ ಅಂತ ಹೇಳಿದ್ರೆ ಪಾಶ್ಚಿಮಾತ್ಯಕ್ಕೆ ಬಿಟ್ಟು ನಾವು ಪೂರ್ವಕ್ಕೆ ಬಂದು ನಮ್ಮ ಒಂದು ದೃಷ್ಟಿಕೋನವನ್ನು ನಾವು ನೋಡ್ತಾ ಹೋದ್ವಿ ಅಂತ ಹೇಳಿದ್ರೆ ಇದು ಬಹಳ ಅಗಾಧವಾದ ಒಂದು ತಪ್ಪು ಕಲ್ಪನೆ ಆಗುತ್ತೆ ಹುಡುಗ ಅಥವಾ ಹುಡುಗಿಯಲ್ಲಿ. ಏಕೆಂತ ಹೇಳಿದ್ರೆ ಈಗ ಸಂಭೋಗ ಅನ್ನೋದು ಒಂದು ಸಣ್ಣ ವಿಷಯ ಅಂತನೂ ಅಲ್ಲ ನಮ್ಮ ಒಂದು ಸಮಾಜದಲ್ಲಿ, ಪರಿವಾರದಲ್ಲಿ ಮತ್ತು ಪೂರ್ತಿಯಾದ ಜನಾಂಗದಲ್ಲಿ. ಆದರೆ ಇದು ಸಾಮಾನ್ಯವಾಗ್ಬಿಟ್ಟಿದೆ ಈಗ ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮ್ನಲ್ಲಿ. ಸೊ ಈಗ ಎಲ್ಲ ಹುಡುಗಿರಿಗೂ ಹುಡುಗರಿಗೂ ಗೊತ್ತು ಬಾಡಿ ಕೌಂಟ್ ಅಂದ್ರೆ ಏನು ಅಂತ. ಆದರೆ ಅವರ ತಂದೆ ತಾಯಿಗಳಿಗೆ ಅದ್ರ ಬಗ್ಗೆ ಅರಿವೇ ಇರಲ್ಲ. ಇದು ಒಂದು ವಿಚಿತ್ರ ಸ್ನೇಹಿತರೆ. ಸೊ ಹೀಗಾಗಿ ಈ DNA ನಾವೇನಾದ್ರು ಹೋದ್ವಿ ಅಂತ ಹೇಳಿದ್ರೆ ಈ DNA ಮಾರ್ಪಾಟು ಬಹಳಷ್ಟು ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಒಂದು ಹುಡುಗ ಅಥವಾ ಹುಡುಗಿ ಸಂಭೋಗದಲ್ಲಿ ಹೋದಾಗ ಅವರ DNA ಮತ್ತು ಇವರ DNA mix ಆಗುತ್ತೆ. ಅದು ಎಕ್ಸ್ಚೇಂಜ್, ಆ ಒಂದು ಎನರ್ಜಿ ಅಥವಾ ಆ ಶಕ್ತಿಯ ಒಂದು ಪರಿವರ್ತನೆ, ಶಕ್ತಿಯ ಒಂದು ಸಂಚಲನ ಆಗುತ್ತೆ. ಸೊ ಈ ಶಕ್ತಿಯ ಒಂದು ಸಂಚಲನ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಅವರ ಸ್ವಭಾವದ ಮೇಲೆ, ವ್ಯಕ್ತಿತ್ವದ ಮೇಲೆ, ಅವರ ಒಂದು ಪೂರ್ತಿಯಾದ ಒಂದು ಜೀವನದ ಮೇಲೆ ಪರಿಣಾಮ ಬೀರುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ನಮ್ಮ ಒಂದು ದೇಶದಲ್ಲಿ ಈ ಬಾಡಿ ಕೌಂಟ್ ವೆಸ್ಟರ್ನ್ ಇಂದ ಬಂದ್ರೂ ಸಹಿತ ಈಗ ಇನ್ಸ್ಟಾಗ್ರಾಮು, TV ಮತ್ತು ಸೋಷಿಯಲ್ ಮೀಡಿಯಾ, ಫಿಲ್ಮ್ಗಳು ಇವು ಏನನ್ನ ಪ್ರಚಾರ ಮಾಡ್ತಾ ಇದೆ ಅಂತ ಹೇಳಿದ್ರೆ ಹುಡುಗ ಮತ್ತು ಹುಡುಗಿಯ ಒಂದು ಮನಸ್ಸಿನಲ್ಲಿ ಬಾಡಿ ಕೌಂಟ್ ಜಾಸ್ತಿ ಇದ್ದಷ್ಟು ಬಹಳಷ್ಟು ಎಕ್ಸ್ಪೀರಿಯನ್ಸ್ಡ್ ಅಂತ ಒಂದು ತಪ್ಪು ಕಲ್ಪನೆಯನ್ನ ಹಾಕ್ತಾ ಇದ್ದಾರೆ. ಆದ್ರೆ ಇನ್ನೂ ಒಂದ್ ಕಡೆ ನಾವು ನೋಡಿದ್ವಿ ಅಂತ ಹೇಳಿದ್ರೆ ಅದು ವರ್ಜಿನಿಟಿ ಬಗ್ಗೆ ಒಂದಿಷ್ಟು ಅಪಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಜೀವಕಣದ ಒಂದು ಪೂರ್ತಿಯಾದ ಇಂಪ್ರಿಂಟ್, ಬ್ಲೂ ಪ್ರಿಂಟ್ ಅಂತಲೂ ನಾವು ಹೇಳ್ಬೋದು ಈ DNA. So ಆ DNA ಪೂರ್ತಿಯಾಗಿ ಮಾರ್ಪಾಟಾಗಿ ಅದು ಅಲ್ಲೋಲ್ ಕಲ್ಲೋಲವಾಗ್ಬಿಡ್ತು ಅಥವಾ ಡಿಸ್ಟ್ರೋ ಆಗ್ಬಿಡ್ತು ಅಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಗಳಿಗೆ ನಾವು ಏನು ಸಂದೇಶಗಳನ್ನ ಕೊಡ್ತಾ ಇದ್ದೀವಿ ಅನ್ನೋದು ಬಹಳಷ್ಟು ಮುಖ್ಯವಾಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ DNA ಮಾರ್ಪಾಟ್ ಆಗ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ ಅದು ಪೂರ್ತಿಯಾಗಿ ಶಕ್ತಿಯನ್ನ ಕಳ್ಕೊಳ್ಳುವಂತಹ ಸಂದರ್ಭಗಳು ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ವ್ಯಕ್ತಿಯ ನಿರ್ಮಾಣ, ವ್ಯಕ್ತಿತ್ವದ ನಿರ್ಮಾಣ ಮತ್ತು ಸಮಾಜದಲ್ಲಿ ಗೌರವ ಮತ್ತು ಸಂಬಂಧಗಳನ್ನ ಹೇಗೆ ನೋಡ್ಕೊಳ್ಬೇಕು ಅನ್ನುವ ಒಂದು ಸರಿಯಾದ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ ಇದು ಏನಾಗುತ್ತೆ ಅಂತ ಹೇಳಿದ್ರೆ ನಮ್ಮ ಸಮಾಜ, ಪರಿವಾರ ಮತ್ತು ದೇಶದ ಅಧೋಗತಿಗೆ ಒಂದು ದಾರಿಯನ್ನ ಮಾಡಿಕೊಟ್ಟಾಗ ಆಗುತ್ತೆ ಸ್ನೇಹಿತರೆ. ಸೊ ಹೀಗಾಗಿ ಈ ಬಾಡಿ ಕೌಂಟ್ನ ಬಗ್ಗೆ ಎಲ್ಲರಿಗೂ ತಿಳುವಳಿಕೆ ಇರಲಿ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋ ಸ್ನೇಹಿತರೆ. ಯಾಕೆಂತ ಹೇಳಿದ್ರೆ ನಾವು ಸಂಬಂಧಗಳಲ್ಲಿ ಪ್ರೀತಿಯನ್ನು ನೋಡ್ತೀವಿ, ಸೌಹಾರ್ದತೆಯನ್ನು ನೋಡ್ತೀವಿ, ಒಂದು ನಂಬಿಕೆಯನ್ನು ನೋಡ್ತೀವಿ ಮತ್ತು ನಮ್ಮ ಪ್ರೀತಿಯಲ್ಲಿ ಅಥವಾ ನಮ್ಮ ಸಂಬಂಧಗಳಲ್ಲಿ ಅಡ್ಜಸ್ಟ್ಮೆಂಟ್, ನಾವು ಹೇಗೆ ಹೊಂದಾಣ್ಕೊಂಡು ಹೋಗ್ಬೇಕು ಅನ್ನೋದನ್ನ ನೋಡ್ತೀವಿ. ಆದರೆ ಈ ಒಂದು ಬಾಡಿ ಕೌಂಟಲ್ಲಿ ಇದರ ವಿರುದ್ಧವಾಗಿ ಸಮಾಜವನ್ನು ನಿರ್ಮಾಣ ಮಾಡುವ ಒಂದು ಶಕ್ತಿಗಳು ಅಡಗಿದೆ ಅಂತ ನಮಗೆ ತಿಳಿಸ್ತಾ ಇದೆ ಸ್ನೇಹಿತರೆ. ಸೊ ಹೀಗಾಗಿ ಈಗ ಚಿಕ್ಕ ಮಕ್ಕಳಲ್ಲಿ ಅಥವಾ ಹುಡುಗಿಯಲ್ಲಿ ಹುಡುಗರಲ್ಲಿ ಇದರ ಬಗ್ಗಿನ ಅರಿವು ಬಹಳಷ್ಟು ಕಡಿಮೆ ಮತ್ತು ಈಗಿನ ತಂದೆ ತಾಯಿಗಳಿಗೂ ಇದರ ಒಂದು ಅರಿವು ಬಹಳಷ್ಟು ಕಡಿಮೆ. ಒಂದಿಷ್ಟು ತಂದೆ ತಾಯಿಗಳಿಗೆ ಗೊತ್ತೇ ಇದೆ. ಆದರೆ ಈ ಒಂದು DNA modification, DNA ಪರಿವರ್ತನೆಗೊಳ್ತು ಅಂತ ಹೇಳಿದ್ರೆ ಅದು ಬಹಳಷ್ಟು ಒಳ್ಳೆಯದು ಆಗ್ಬೋದು, ಕೆಟ್ಟದ್ದು ಆಗ್ಬೋದು. ಸೊ ಹೀಗಾಗಿ ನಾವು ಈ ಒಂದು ಸಂಬಂಧಗಳನ್ನು ಸೃಷ್ಟಿ ಮಾಡುವ ಮೊದಲು ನಾವು ಬಹಳಷ್ಟು ಯೋಚನೆ ಮಾಡಬೇಕಾಗುತ್ತೆ ನಮ್ಮ ಒಂದು ಪೀಳಿಗೆಯ ಬಗ್ಗೆ, ಪರಿವಾರದ ಬಗ್ಗೆ ಮತ್ತು ಸಮಾಜದ ಬಗ್ಗೆ ಅಂತ ನನಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂತ ಹೇಳಿದ್ರು ಬಹಳಷ್ಟು ಸೂಕ್ಷ್ಮವಾದ ಒಂದು ವಿಚಾರ. ನಾನು ಇದನ್ನ ಸರಿಯಾಗಿ ನಿಮಗೆ ತಿಳಿಸ್ಕೊಟ್ಟೆ ಅಂತ ನಾನು ತಿಳ್ಕೊಳ್ತೀನಿ ಸ್ನೇಹಿತರೆ. ಇದರ ಬಗ್ಗೆ ನಿಮ್ಗೆ ಏನಾದ್ರು ಕಾಮೆಂಟ್ಸ್ ಇತ್ತು, ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಅದನ್ನ ದಯವಿಟ್ಟು ಹಾಕಿ. ಯಾಕೆ ಅಂತ ಹೇಳಿದ್ರೆ ನಾವು ಬಹಳಷ್ಟು ಜಾಗರೂಕರಾಗಬೇಕಾಗುತ್ತೆ ಈಗಿನ ಒಂದು ಸಮಾಜ, ದೇಶ ಮತ್ತು ಪರಿವಾರದಲ್ಲಿ. ಯಾಕೆಂತ ಹೇಳಿದ್ರೆ ಹುಡುಗ ಮತ್ತು ಹುಡುಗಿ ಬಹಳಷ್ಟು ಒಳ್ಳೆಯ ಒಂದು ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡಬೇಕಾಗುತ್ತೆ ಮತ್ತು ಒಳ್ಳೆಯ ದಿಸೆಯಲ್ಲಿ ನಡೆಯುವ ಹಾಗೆ ಮಾಡಬೇಕಾಗುತ್ತೆ. ಅದನ್ನ ಮಾಡಬೇಕು ಅಂತ ಹೇಳಿದ್ರೆ ನಮ್ಮ ಪರಿವಾರ, ಸಮಾಜ ಮತ್ತು ದೇಶದ ದೃಷ್ಟಿಕೋನಗಳನ್ನ ಸರಿಯಾಗಿ ತಿಳಿಪಡಿಸಬೇಕಾಗುತ್ತೆ ನಮ್ಮ ಯುವ ಪೀಳಿಗೆಗೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಇದ್ರ ಬಗ್ಗಿನ ಕಾಮೆಂಟ್ಸ್, ಇದ್ರ ಬಗ್ಗಿನ ಏನಾದ್ರು ಪ್ರಶ್ನೆಗಳಿತ್ತು ಅಂತ ಹೇಳಿದ್ರೆ ಕಾಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ, ಈ ಒಂದು ವಿಷಯದ ಬಗ್ಗೆ ನಿಮ್ಗೆ ಏನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ಕಾಮೆಂಟಲ್ಲಿ ಹಾಕಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮ್ಗೆ ಏನಾದ್ರು ಲೈಕ್ ಆಯಿತು ಅಂತ ಹೇಳಿದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ. ನಮಸ್ಕಾರ, ಧನ್ಯವಾದಗಳು.